ಗೊತ್ತಾಯ್ತು ವಿಷಯ ಇದು?
ಸರ್, 9:30ಗೆ ಆಗಿರೋದು.
ಹಾಂ.
ಅವರು ಮನೆಯಿಂದ ಬರುವಾಗ ರೋಡ್ ಕ್ರಾಸ್ ಮಾಡುವಾಗ ಆಗಿದೆ. ನಾವೆಲ್ಲ ದೇವಸ್ಥಾನದ ಹತ್ರ ಇದ್ದೋ, ಆವಾಗ ಕಾಲ್ ಮಾಡಿ ಹೇಳಿರೋದು.
ಹ್ಞೂ ಹ್ಞೂ
ಇವರೇನೆ ರೋಡ್ ಕ್ರಾಸ್ ಮಾಡುವಾಗ ಇವು ನಮ್ಮ ಕಡೆಯವ್ರದ್ದೇನೆ ಇದಾಗಿದೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ MLA ಅವರು ಏನು ಇಲ್ಲಿ ಅವ್ರದ್ದೇ ಕಾರಲ್ಲಿ ಕರ್ಕೊಂಬಂದ್ರ ಮತ್ತೆ?
ಹಾಂ ಸರ್, ಅವ್ರದ್ದೇ ಕಾರಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ಮಾಡಿಸಿ, ಸ್ಕ್ಯಾನ್ ಎಲ್ಲ ಮಾಡಿಸಿ, ಅವರೇ ಇವಾಗ ನೋಡ್ಕೊತಿರೋದು ಅವರೇ.
ಹಾಂ. ಹ್ಞೂ ಎಲ್ಲೋದ್ರು ಮೇಡಮ್ ಅವರು ಶಾಸಕರು? ಬೆಂಗಳೂರಿಗೆ ಹೋಗಿದ್ದಾರೆ.
ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಬಟ್ ನಿಮಗೆ ನೀವು ಅಲ್ಲಿಗೆ ಬಂದರೆ ಇಲ್ಲ ಹಾಸ್ಪಿಟ್ಲ್ ತಗೊಂಡು?
ಕಾರಲ್ಲಿದ್ದವರು ಕರ್ಕೊಂಬಂದಿದ್ದಾರೆ. ನಮ್ಗೆ ಶಾಸಕರು ಕಾರು ಅಂತಲೇ ಗೊತ್ತಿಲ್ಲ. ನೀವು TV9ನಲ್ಲಿ ಪಬ್ಲಿಷ್ ಮಾಡೋವರೆಗೂ ನಮಗೆ ಗೊತ್ತಿಲ್ಲ ಅದು ಶಾಸಕರು ಕಾರು ಅಂತಲೇ ಗೊತ್ತಿಲ್ಲ ಅದು.
ಹ್ಞೂ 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 ನಿಮ್ಗೆ ಹೆಂಗೆ ಎಲ್ಲಿ ದೇವಸ್ಥಾನದ ಇದ್ದಾಗ ಗೊತ್ತಾಯ್ತಾ ಇದು?
ಹಾಂ, ಅಲ್ಲಿದ್ದವರು ನೋಡಿರೋರು ಕಾಲ್ ಮಾಡಿ ಹೇಳಿದ್ದಾರೆ ನಮಗೆ, ಫೋನ್ ಮಾಡಿದರು, ಆವಾಗ ಹೋಗಿದ್ದು ನಾವು.
ಹಾಂ ಹಾಂ
ಆಮೇಲೆ ಅವ್ರು ಅದೇ ಕಾರಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ಮಾಡಿಸ್ತಿದ್ದಾರೆ.
ಹ್ಞೂ ಎಲ್ಲೆಲ್ಲಿ ಏಟು ಬಿದ್ದಿದೆ ಮೇಡಮ್?
ಅವ್ರಿಗೆ ತಲೆಗೆ ಏಟಾಗಿದೆ ಸ್ವಲ್ಪ, CT scan ಮಾಡಿಸಿದ್ದಾರೆ, ನಾರ್ಮಲ್ ಅಂತ ಹೇಳಿದ್ದಾರೆ.
ಹ್ಞೂ
ಅವರು ಬಿಂದು ಅನ್ನೋರ್ಗೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅಜ್ಜಿಗೆ ಕೈ ಸ್ವಲ್ಪ ಮೂಳೆ ಫ್ರ್ಯಾಕ್ಚರ್ ಆಗಿದೆ.
ಔಟ್ ಆಫ್ ಡೇಂಜರ್ ಇದ್ದಾರೆ. ಹ್ಞೂ ಏನು ಹಂಗಾರೆ ಇವ್ರದ್ದು ಕ್ರಾಸ್ ಮಾಡೋಕ್ಕೆ ಹೋಗಿ ಇದು ಮಾಡಿದ್ರು.
ಕ್ರಾಸ್ ಮಾಡುವಾಗ ಆಗಿದೆ ಸರ್ ಅಷ್ಟೇ, ಇನ್ನೇನೂ ಆಗಿಲ್ಲ ಅಲ್ಲಿ.
ಹ್ಞೂ
ಇನ್ನೇನು ಒಂದು ಹೆಜ್ಜೆ ಮುಂದೆ ಹೋಗಿದ್ರು ಅದೇನು ಆಗ್ತಾ ಇರಲಿಲ್ಲ. ಅವ್ರು ಸಡನ್ನಾಗಿ ಗಾಬರಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ, ಹಂಗಾಗಿ ಆಗಿದೆ.
ಹಾಂ, ಕಾರೇ ನಿಲ್ಲಿಸಿದ್ದಾರೆ ಅಲ್ವಾ?
ಅವರು ಸ್ಲೋ ಮಾಡಿದ್ದಾರೆ, ಇವರು ಮುಂದಕ್ಕೆ ಮೂವ್ ಆಗಿಲ್ಲ, ಹಂಗಾಗಿ ಅದು ಏಟಾಗಿದೆ ಅಷ್ಟೆ.
ಹ್ಞೂ ಗೊತ್ತಾಯ್ತು ವಿಷಯ ಇದು?
ಸರ್, 9:30ಗೆ ಆಗಿರೋದು.
ಹಾಂ.
ಅವರು ಮನೆಯಿಂದ ಬರುವಾಗ ರೋಡ್ ಕ್ರಾಸ್ ಮಾಡುವಾಗ ಆಗಿದೆ. ನಾವೆಲ್ಲ ದೇವಸ್ಥಾನದ ಹತ್ರ ಇದ್ದೋ, ಆವಾಗ ಕಾಲ್ ಮಾಡಿ ಹೇಳಿರೋದು.
ಹ್ಞೂ ಹ್ಞೂ
ಇವರೇನೆ ರೋಡ್ ಕ್ರಾಸ್ ಮಾಡುವಾಗ ಇವು ನಮ್ಮ ಕಡೆಯವ್ರದ್ದೇನೆ ಇದಾಗಿದೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ MLA ಅವರು ಏನು ಇಲ್ಲಿ ಅವ್ರದ್ದೇ ಕಾರಲ್ಲಿ ಕರ್ಕೊಂಬಂದ್ರ ಮತ್ತೆ?
ಹಾಂ ಸರ್, ಅವ್ರದ್ದೇ ಕಾರಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ಮಾಡಿಸಿ, ಸ್ಕ್ಯಾನ್ ಎಲ್ಲ ಮಾಡಿಸಿ, ಅವರೇ ಇವಾಗ ನೋಡ್ಕೊತಿರೋದು ಅವರೇ.
ಹಾಂ. ಹ್ಞೂ ಎಲ್ಲೋದ್ರು ಮೇಡಮ್ ಅವರು ಶಾಸಕರು? ಬೆಂಗಳೂರಿಗೆ ಹೋಗಿದ್ದಾರೆ.
ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಬಟ್ ನಿಮಗೆ ನೀವು ಅಲ್ಲಿಗೆ ಬಂದರೆ ಇಲ್ಲ ಹಾಸ್ಪಿಟ್ಲ್ ತಗೊಂಡು?
ಕಾರಲ್ಲಿದ್ದವರು ಕರ್ಕೊಂಬಂದಿದ್ದಾರೆ. ನಮ್ಗೆ ಶಾಸಕರು ಕಾರು ಅಂತಲೇ ಗೊತ್ತಿಲ್ಲ. ನೀವು TV9ನಲ್ಲಿ ಪಬ್ಲಿಷ್ ಮಾಡೋವರೆಗೂ ನಮಗೆ ಗೊತ್ತಿಲ್ಲ ಅದು ಶಾಸಕರು ಕಾರು ಅಂತಲೇ ಗೊತ್ತಿಲ್ಲ ಅದು.
ಹ್ಞೂ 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 ನಿಮ್ಗೆ ಹೆಂಗೆ ಎಲ್ಲಿ ದೇವಸ್ಥಾನದ ಇದ್ದಾಗ ಗೊತ್ತಾಯ್ತಾ ಇದು?
ಹಾಂ, ಅಲ್ಲಿದ್ದವರು ನೋಡಿರೋರು ಕಾಲ್ ಮಾಡಿ ಹೇಳಿದ್ದಾರೆ ನಮಗೆ, ಫೋನ್ ಮಾಡಿದರು, ಆವಾಗ ಹೋಗಿದ್ದು ನಾವು.
ಹಾಂ ಹಾಂ
ಆಮೇಲೆ ಅವ್ರು ಅದೇ ಕಾರಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ಮಾಡಿಸ್ತಿದ್ದಾರೆ.
ಹ್ಞೂ ಎಲ್ಲೆಲ್ಲಿ ಏಟು ಬಿದ್ದಿದೆ ಮೇಡಮ್?
ಅವ್ರಿಗೆ ತಲೆಗೆ ಏಟಾಗಿದೆ ಸ್ವಲ್ಪ, CT scan ಮಾಡಿಸಿದ್ದಾರೆ, ನಾರ್ಮಲ್ ಅಂತ ಹೇಳಿದ್ದಾರೆ.
ಹ್ಞೂ
ಅವರು ಬಿಂದು ಅನ್ನೋರ್ಗೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅಜ್ಜಿಗೆ ಕೈ ಸ್ವಲ್ಪ ಮೂಳೆ ಫ್ರ್ಯಾಕ್ಚರ್ ಆಗಿದೆ.
ಔಟ್ ಆಫ್ ಡೇಂಜರ್ ಇದ್ದಾರೆ. ಹ್ಞೂ ಏನು ಹಂಗಾರೆ ಇವ್ರದ್ದು ಕ್ರಾಸ್ ಮಾಡೋಕ್ಕೆ ಹೋಗಿ ಇದು ಮಾಡಿದ್ರು.
ಕ್ರಾಸ್ ಮಾಡುವಾಗ ಆಗಿದೆ ಸರ್ ಅಷ್ಟೇ, ಇನ್ನೇನೂ ಆಗಿಲ್ಲ ಅಲ್ಲಿ.
ಹ್ಞೂ
ಇನ್ನೇನು ಒಂದು ಹೆಜ್ಜೆ ಮುಂದೆ ಹೋಗಿದ್ರು ಅದೇನು ಆಗ್ತಾ ಇರಲಿಲ್ಲ. ಅವ್ರು ಸಡನ್ನಾಗಿ ಗಾಬರಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ, ಹಂಗಾಗಿ ಆಗಿದೆ.
ಹಾಂ, ಕಾರೇ ನಿಲ್ಲಿಸಿದ್ದಾರೆ ಅಲ್ವಾ?
ಅವರು ಸ್ಲೋ ಮಾಡಿದ್ದಾರೆ, ಇವರು ಮುಂದಕ್ಕೆ ಮೂವ್ ಆಗಿಲ್ಲ, ಹಂಗಾಗಿ ಅದು ಏಟಾಗಿದೆ ಅಷ್ಟೆ.
ಹ್ಞೂ.